ಮಾಂಸ ಹಾಗೂ ಮೀನು ಮಾರುಕಟ್ಟೆಯೋ ಅಥವಾ ನಗರಸಭೆ ಕಚೇರಿಯೋ ನಗೆಪಾಟಲಾಗಿದೆ. ಸಾರ್ವಜನಿಕರ ಕೆಲಸ ಮಾಡದ ಅಧಿಕಾರಿಗಳು ಎಂದು ಶಾಸಕ ಟಿ ರಘುಮೂರ್ತಿ ಅಧಿಕಾರಿಗಳ ವಿರುದ್ಧ ಶಾಸಕ ಟಿ ರಘುಮೂರ್ತಿ ಕಿಡಿಕಾರಿದ್ದಾರೆ. ನಗರಸಭೆ ಕಚೇರಿ ಆವರಣದಲ್ಲಿ ನಾಗರಿಕರಿಂದ ಕುಂದುಕೊರತೆಗಳನ್ನು ಆಲಿಸಿ ಮಾತನಾಡಿದರು. ಆಸ್ತಿ ಮಾಲೀಕರು ಅಗತ್ಯ ದಾಖಲೆಗಳನ್ನ ನೀಡಿದ್ರು. ಈ ಸ್ವತ್ತು ವಿಳಂಬ ಹಾಗೂ ತಪ್ಪು ಮಾಡಿದ ಸಿಬ್ಬಂದಿಗಳಿಗೆ ಕ್ಲಾಸ್ ತೆಗೆದುಕೊಂಡು ನೋಟಿಸ್ ಜಾರಿ ಮಾಡುವಂತೆ ಪೌರಾಯುಕ್ತರಿಗೆ ಸೂಚನೆ ನೀಡಿದ್ದಾರೆ. ಇತ್ತೀಚೆಗೆ ನಗರದಲ್ಲಿ ಸ್ವಚ್ಛತೆ, ಈ ಸ್ವತ್ತು ಖಾತೆಗಳ ಬಗ್ಗೆ ಸಾಕಷ್ಟು ದೂರುಗಳು ಕೇಳಿಬರುತ್ತಿದ್ದು, ಈಗ ಸದಸ್ಯರು ಬೇರೆ ಎಲ್ಲ ಎಲ್ಲವನ್ನ ಸರಿಯಾಗಿ ಮಾಡಿಕೊಂಡು ಕರ್ತವ್ಯ ನಿರ್ವಹಿಸಿ, ಇಲ್ಲವಾದರೆ ಮುಂದೆ ಬೇರೆ ನೋಡಿಕೋ ಎಂದು ಪೌರಾಯುಕ್ತರಿಗೆ ಕಿವಿಮಾತು ಹೇಳಿದ್ದಾರೆ. ಸಭೆಯಲ್ಲಿ ಈ ಸ್ವತ್ತು, ಸ್ವಚ್ಛತೆ, ಬೀದಿ ನಾಯಿಗಳ ಕಡಿವಾಣ, ಪೌರಕಾರ್ಮಿಕರ ನೇಮಕಾತಿ, ಪೌರಕಾರ್ಮಿಕರಿಗೆ ಸಮವಸ್ತ್ರ ವಿಳಂಬದ ಬಗ್ಗೆ ನಗರಸಭೆ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಗರಂ ಆಗಿ, ನಾನು ಇನ್ನು ಮುಂದೆ ಶಾಸಕ ಭವನದಲ್ಲಿ ಕುಳಿತುಕೊಳ್ಳುವ ಬದಲು ನಗರಸಭೆ ಕಚೇರಿಯಲ್ಲಿ ಕುಳಿತು ಪೌರಾಯುಕ್ತರ ಕೆಲಸ ಮಾಡಬೇಕಾ, ಜಿಲ್ಲಾಧಿಕಾರಿಗಳನ್ನ ಕರೆಸಿ ಅವರ ಸಮ್ಮುಖದಲ್ಲೇ ಕುಂದುಕೊರತೆ ಸಭೆ ನಡೆಸಲಾಗುವುದು ಎಂದು ನಗರಸಭೆ ಅಧಿಕಾರಿಗಳಿಗೆ ಸಿಬ್ಬಂದಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಸಭೆಯಲ್ಲಿ ತಹಶೀಲ್ದಾರ್ ರೆಹನ್ ಪಾಷಾ ಹಾಗೂ ಸಾರ್ವಜನಿಕರು, ಮಾಜಿ ನಗರಸಭೆ ಸದಸ್ಯರು ಉಪಸ್ಥಿತರಿದ್ದರು.
ಒಂಥರ ಈ ನಗರಸಭೆ ನಗಪಾಟ್ಲಾಗ್ಬಿಟ್ಟಿದೆ ರೀ ಜಗ್ಗರೆಡ್ಡಿ. ಇದು ಡೆಕೋರಮ್ ಇಲ್ಲ ಇಲ್ಲಿ. ನೀವು ಆ ಥರ ನಡ್ಸ್ಕೊತಾ ಇಲ್ಲ ನೀವು ಸ್ಟಾಫ್ನ. ನಿಮಗೆ ಯಾವ ಥರಪ್ಪ ನನಗೆ ಅರ್ಥ ಆಗ್ತಾ ಇಲ್ಲ. ರೀ, ನಿನ್ನೆ ಏನ್ರಿ ಪ್ರಾಬ್ಲಮ್? ಇದಾವಲ್ಲ ಈ ಮೂವತ್ತು
ಶಾಣ ಬೇಡ ನಡಿ ಬರೋಣ.
ಲೀಸ್ಟ್ ತಗೊಂಬರ್ರಿ ಎಲ್ಲ ತಗೋರಿ, ನೀವು ಇದ್ರೊಳಗೆ ತಗೊಂಡು ಬಾಯ್ ಬಾಯ್. ಆಯ್ತಪ್ಪ, ಐವತ್ಮೂರು ಎಷ್ಟು ದಿವಸದಿಂದ ಇದಾವೆ? ನಿನ್ನೆ ಬಂದಿರೋ. ಓಕೆ, ಆಯ್ತು. ಆರ್ ಐ ಮೂರು. ಹಾ, ಆಮೇಲೆ ಇಪ್ಪತ್ತೇಳು ಇಂಜಿನಿಯರ್ಸ್. ನಾಲ್ಕು ಜನ. ನಿಮ್ಮಲ್ಲಿ ಎಷ್ಟೆಷ್ಟಿದಾವೆ? ಬೇಗ ನೋಟ್ಬುಕ್ ಕೊಡ ಇಲ್ಲಿ. ವೀರಭದ್ರಪ್ಪ, ನಿನ್ನ ಹೆಸರು ಹೇಳು. ಕಾಂಪನ್ಸೇಟರ್ ಮೇಲೆ ಗ್ರೌಂಡ್ ಮೇಲ ವೀರಭದ್ರಪ್ಪ. ಹಾ, ಇದೆಯಾ ನೀನು? ಟೋಟ್ಲ್ ಹೇಳಪ್ಪ. ಹತ್ತು ವರ್ಷ. ಟ್ರಾನ್ಸ್ಫರ್ ಮಾಡ್ಬೇಕಂತ ಹೇಳಿದ್ರೆ ಯಾಕೆ ಆಗ್ಲಿಲ್ಲ? ಓಕೆ, ಹತ್ತು ವರ್ಷದಿಂದ ಇದೆಯಾ? ಹಾ, ಓಕೆ. ನೀವು ಏನೇನು ನೋಡ್ತಿದ್ದೀಯ? ಎಷ್ಟು ವಾರ್ಡ್? ಖಾತೆ ಬದಲಾವಣೆ ಮತ್ತೆ ಓಕೆ. ಎಷ್ಟಿದೆ ಪೆಂಡಿಂಗ್ ಈಗ ನಿನ್ನ ಹತ್ರ?
ಯಾರು? ಒಂಥರ ಈ ನಗರಸಭೆ ನಗಪಾಟ್ಲಾಗ್ಬಿಟ್ಟಿದೆ ಡೆಕೋರೇಟಿವ್. ಇದು ಡೆಕೋರಮ್ ಇಲ್ಲ ಇಲ್ಲಿ. ನೀವು ಆ ಥರ ನಡ್ಸ್ಕೊತಾ ಇಲ್ಲ ನೀವು ಸ್ಟಾಫ್ನ. ನಿಮಗೆ ಯಾವ ಥರಪ್ಪ ನನಗೆ ಅರ್ಥ ಆಗ್ತಾ ಇಲ್ಲ. ರೀ, ನಿಮ್ದೇನ್ ಏನ್ರಿ ಪ್ರಾಬ್ಲಮ್? ಇದಾವಲ್ಲ ಈ ಮೂವತ್ತು.
ಸಣ್ಣ ಬೇಡ ನಡಿ ಬರೋಣ.
ನೀವು ತಗೊಂಬರ್ರಿ ಎಲ್ಲ ಹೋಗ್ರಿ, ನಿಮ್ ಇದ್ರೊಳಗೆ ತಗೊಂಡು ಹ್ಮ್ ನೀವು ಯಾವಾಗ ಹೋಗಿದ್ರೆ ನಮ್ಗೆ ಹೇಳ್ಬೇಕಲ್ಲ.